Hello everyone, Preevi Vlogsಗೆ ಸ್ವಾಗತ. ನಾನಿವಾಗ ಆರ್ ವಿ ಸ್ಕೂಲಲ್ಲಿದ್ದೇನೆ. ಆರ್ ವಿ ಸ್ಕೂಲಲ್ಲಿ ಮಿಡ್ ಡೇ ಮೀಲ್ ಸಿಗ್ತಾ ಇದೆಯಲ್ವಾ, ಅದರದ್ದು ಇನಾಗ್ರೇಷನ್ ಪ್ರೋಗ್ರಾಮ್ ಇತ್ತು, ನಾನು ಹಾಗೆ ಹೋಗಿದ್ದೆ.
Hello everyone, welcome back to Preevi Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವಾಗ ನಾನು ನನ್ನ ಸಿಸ್ಟರ್ಸ್ ಜೊತೆ ಒಂದು ಬೀಚ್ಗೆ ಹೋಗೋಣ ಅಂತ ತಿಳ್ಕೊಂಡಿದ್ವಿ. ಸೊ ಹಾಗೆ ಪ್ಲ್ಯಾನ್ ಮಾಡಿದ್ವಿ, ಸಡನ್ ಆಗಿ ಪ್ಲ್ಯಾನ್ ಆಯಿತು. ಹಾಗೆ ಇವಾಗ ಕಾರಲ್ಲಿ ಹೋಗ್ತಾ ಇದ್ದೇವೆ. ಸೊ ಇವಾಗ ಏನು ಸ್ವಲ್ಪ ಸ್ವಲ್ಪ ಕಿಲೋಮೀಟರ್ ಇದೆ, ಒಂದು ಏತುಂಡು ಒಂದು ಸಿಕ್ಸ್ ಕಿಲೋಮೀಟರ್ಸ್ ಇದೆ.
ಸಿಕ್ಸ್.
ಸೊ ಇವಾಗ ನಾವು ಹೋಗ್ತಾ ಇದ್ದೇವೆ. ಸೊ ಲೊಕೇಶನ್ ಹಾಕೊಂಡು ಹೋಗ್ತಾ ಇದ್ದೇವೆ. ಫಸ್ಟ್ ಟೈಮ್ ಇದು ಮಂಗಳೂರಲ್ಲಿ ಇರೋದು, ಬಟ್ ನಾವು ಇಷ್ಟು ತನಕ ಹೋಗಿರ್ಲಿಲ್ಲ. ಇವಾಗ ಹೋಗ್ತಾ ಇದ್ದೇವೆ, ನೋಡೋಣ ಹೇಗಿದೆ ಅಂತ ಹೇಳಿ.
ಸೊ ಇಲ್ಲಿ ತಂಗಿ ಇದ್ದಾಳೆ, ಆರ್ವಿ ಇದ್ದಾಳೆ, ಮಲ್ಕೊಂಡಿದ್ದಾಳೆ, ಸುಮ್ ಸುಮ್ಮನೆ ನಾಟಕ ಮಾಡ್ತಾಳೆ, ಡೌರಾಣಿ ಅವಳು. ಆ ನಂತರ here I am. Say hi baby.
ಇದು ನಮ್ಮ ಯಶೂಸ್ ವರ್ಲ್ಡ್. ಡೇಂಜರಸ್ ಆಗಿದೆ. ಇಲ್ಲಿ ಮನೆ ಎಲ್ಲ ಖಾಲಿ ಮಾಡಿದ್ದಾರೆ, ಬೀಚ್ ಬರುತ್ತೆ ಅಂತ. ಬೀಚ್ ಬರುತ್ತಲ್ಲ, ನೀರು ಬರುತ್ತೆ, ನೀರು ಬರುತ್ತೆ ಅಂತ.
ಎಲ್ಲಿ ಪಾರ್ಕ್ ಮಾಡುದಂತಾನೆ ಗೊತ್ತಾಗ್ತಿಲ್ಲ.
ಚೆನ್ನಾಗಿದೆ ಮಾತ್ರ ಬೀಚ್. ಫುಲ್ ನಾನು
ಅಲ್ಲ ಅಲ್ಪದಿಲ್ಲ ಮೂಲನ.
ನಾನಿವಾಗ ನನ್ನ ಸಿಸ್ಟರ್ಸ್ ಜೊತೆ ಉಚ್ಚಿಲ ಬೀಚ್ಗೆ ಹೋಗಿದ್ದೆ. ಸೊ ಅಲ್ಲಿ ಪಾರ್ಕಿಂಗ್ ಹುಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದೇವೆ. ಅಲ್ಲಿ ನೋಡಿದರೆ ತುಂಬ ಮನೆ ಇದೆ, ಬಟ್ ಮನೆಯಲ್ಲಿ ಯಾರು ಕೂಡ ಇಲ್ಲ. ಯಾಕಂತ ಹೇಳಿದರೆ ಎಲ್ಲ ಜಾಗ ಬಿಟ್ಟು ಹೋಗಿದ್ದಾರೆ. ಯಾಕಂತ ಹೇಳಿದರೆ ಮಳೆಗಾಲದ ಟೈಮಲ್ಲಿ ತುಂಬ ಡೇಂಜರ್ ಪ್ಲೇಸ್ ಇದು. ಇಲ್ಲೆಲ್ಲ ನೆರೆ ಬರುತ್ತೆ, ಹಾಗಾಗಿ ಎಲ್ಲ ಮನೆ ಬಿಟ್ಟು ಹೋಗಿದ್ದಾರೆ. ತುಂಬ ಮನೆ ಇದೆ, ಬಟ್ ಯಾರು ಕೂಡ ಇಲ್ಲ ಅಲ್ಲಿ. ಹಾಗಾಗಿ ಉದ್ದಕ್ಕೆ ನಾವು ಪಾರ್ಕಿಂಗ್ ಹುಡ್ಕೊಂಡು ಹೊರಟ್ವಿ. ಯಾಕಂತ ಹೇಳಿದರೆ ಫಸ್ಟ್ ಟೈಮ್ ನಾವಿಲ್ಲಿಗೆ ಬರ್ತಾ ಇರೋದು, ಹಾಗಾಗಿ ಸ್ವಲ್ಪ ಜನ ಇದ್ದರು, ತುಂಬ ಏನು ಜನ ಇರಲಿಲ್ಲ ಅಲ್ಲಿ. ಸೊ ಇವಾಗ ಪಾರ್ಕ್ ಎಲ್ಲಿ ಮಾಡೋದು, ಕಾರ್ ಪಾರ್ಕ್ ಮಾಡಬೇಕಾದ್ರೆ ಫುಲ್ ನೋಡಬೇಕು. ಯಾಕಂತ ಹೇಳಿದರೆ ತೆಂಗಿನ ಮರ ಎಲ್ಲ ಇದ್ದರೆ ತೆಂಗಿನಕಾಯಿ ಬೀಳತ್ತಲ್ವ ಕಾರ್ ಗ್ಲಾಸ್ ಮೇಲೆ, ಅದಕ್ಕೋಸ್ಕರ ನೋಡ್ಕೊಂಡು ನೋಡ್ಕೊಂಡು ಪಾರ್ಕ್ ಮಾಡ್ತಾ ಇದ್ದೇನೆ.
ಆಯ್ತು ನೀರು.
ಆರ್ವಿಗೀಗ ತುಂಬ ಖುಷಿಯಾಗಿದೆ ಬೀಚ್ ನೋಡಿ. ಅವಳ ನಗು ನೋಡಿದ್ರೇ ಗೊತ್ತಾಗತ್ತೆ ಅವಳು ತುಂಬ ಹ್ಯಾಪಿಯಾಗಿದ್ದಾಳಂತ ಹೇಳಿ. ತುಂಬ ಜನ ಇಲ್ಲ, ಸ್ವಲ್ಪ ಲಿಮಿಟೆಡ್ ಜನ ಇದ್ದರು. ಖುಷಿಯಾಯಿತು ಬೀಚ್ ಬಾತ್. ಬಟ್ ನಾವೇನಂತ ಹೇಳಿದರೆ ಬೀಚಿನಲ್ಲಿ ನೀರಿಗಿಳಿಲ್ಲ, ಜಸ್ಟ್ ದೂರದಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡಿದ್ವಿ. ಪ್ಲೇಸ್ ಅಂತೂ ಸೂಪರಾಗಿದೆ, ನೀಟಾಗಿದೆ, ಕ್ಲೀನಾಗಿದೆ. ಹಾಗೇನು ತುಂಬ ಏನು ಒಟ್ರಾಶಿ ಇಟ್ಟಿಲ್ಲ, ಚೆನ್ನಾಗಿದೆ ಬೀಚ್.
ನಾವು ಸ್ವಲ್ಪ ವಿಡಿಯೋ ಫೋಟೋಸ್ ಎಲ್ಲ ತೆಗೆಯುವ ಅಂತ ಹೇಳಿ ಬಂದದ್ದು. ಇಲ್ಲಿ ನೋಡಿದ್ರೆ ಜೋರ್ ಮಳೆ ಬರ್ತಾ ಇದೆ. ಸೊ ಹಾಗಾಗಿ ನಾವು ಕಾರಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಫೋಟೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ತೆಗೆದ್ವಿ. ಆದ್ರೆ ಇವಾಗ ಬಂದು ಕಾರಲ್ಲೇ ಕುತ್ಕೊಂಡಿದ್ದೇವೆ. ಸ್ವಲ್ಪ ಮಳೆ ಕಳಿ ಕಡಿಮೆ ಆದ್ಮೇಲೆ ಹೊರಗೆ ಹೋಗುವ ಅಂತ ಹೇಳಿ. ಇಲ್ಲಿ ಆರ್ವಿ ಹಠ ಮಾಡ್ತಿದ್ದಾಳೆ. ಅರುದಕ್ಕೆ ಮನೆ ಇದೆ. <laughs> ಸೊ ಮಳೆ ಕಡಿಮೆ ಆಗ್ಲಿ, ಸ್ವಲ್ಪ ಹೊತ್ತು ಬಂದ್ಮೇಲೆ ಕಡಿಮೆ ಆಗ್ಬೋದು. ಆದ್ರೆ ಕಡಿಮೆ ಆಗುವ ಹಾಗಿಲ್ಲ, ಅಷ್ಟು ಜೋರಾಗಿ ಬರ್ತಾ ಇದೆ.
ಯಾರು ಬರ್ಪೆ ಏ
ಆರು ಆರು ಬರಪ್ಪ, ಆರು ಆರು ಬರಪತ್ತಲೇ ಮೀಡಿಯಂ ಆರು ಬರನಾಗ.
ಇಲ್ಲ ದಶ್ಪಲ್ ಬೇಬಿ, ಕೈ ಕೈ ದಶ್ಪಲ ಬೇಬಿ.
ಬೇಬಿ ಕೈ ತುಪ್ಪಲಿ ಇಲ್ಲ,
ಇಲ್ಲ ಒಬ್ಳೆ ಕೈ ದಶ್ಪಲ.
ಬಾಬ್ಲಿ ತುಪ್ಪಲ ಅಣ್ಣ.
ನಾನು ಅಲ್ಪ
ಪೀಸ್ ಹಾ ರೆಡಿಯಾ?
ಮಶಲಕ್ ಹಾ ಹಗ್ಗಿ ಹಗ್ಗಿ ಅಂಪು ಹಗ್ಗಿ ಮಮ್ಮಿಗೆ ಹಗ್ಗಿ ಅಂಪು.
ಅಯ್ಯ ಇದು ಇವಾಗ ನಾವು ಎರಡನೇ ಸಲ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದು ಇಲ್ಲಿ ಪುನಃ ಮಳೆಗೆ ಬಂದು ಕುತ್ಕೊಂಡಿದ್ದೇವೆ. ಮಳೆ ಬರ್ ಬರ್ತಾ ಇದೆ ಮಳೆ. ಏನ್ ಕಾಣಿಸ್ತಾ ಇಲ್ಲ, ಅಷ್ಟು ಜೋರಿದೆ ಮಳೆ. ಓ ಸ್ವಲ್ಪ ಕಡಿಮೆ ಆದ್ರೆ ವಿಡಿಯೋ ಎಲ್ಲ ಮಾಡ್ಬೋದು. ಬಟ್ ಪ್ಲೇಸ್ ಅಂತೂ ಸೂಪರ್ ಆಗಿದೆ. ಮಳೆ ಇಲ್ಲದಾಗ ಬರ್ಬೇಕು, ಚೆನ್ನಾಗಿದೆ. ಆ ಸೋಮೇಶ್ವರ ಬೀಚ್ಗೆ ಎಲ್ಲ ಹೋಗುದಕ್ಕಿಂತ ಇಲ್ಲಿ ಬರ್ಬೋದು. ಸ್ವಲ್ಪ ಪೀಸ್ ಆಫ್ ಮೈಂಡ್ ಇರತ್ತೆ, ತುಂಬಾ ಜನ ಇರಲ್ಲ. ಸೊ ಒಳ್ಳೇದಿದೆ ಆತಾ.
ಆ ಆ ಬಾಬಿನ ಪಿರಾ ಆಯ್ತು, ಬ್ಲರ್ ಬ್ಲರ್ ವೆಯ್ಟ್ ವೆಯ್ಟ್ ಬ್ಲರ್. ಆ ಈ ಈ
ಫೈನಲಿ ನಮ್ದು ವಿಡಿಯೋ ಶೂಟ್ ಆಯ್ತು. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ.
ಟಿಶ್ಯೂ ಪೇಪರ್ ಕೊಡಿ.
ಏನಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಶೂಟ್ ಮಾಡಿದ್ವಿ. ಹೇಗಾಗಿದೆ ಅಂತ ನಾನು ವಿಡಿಯೋ ಚೆನ್ನಾಗಿ ಬಂದ್ರೆ ಯೂಟ್ಯೂಬಲ್ಲಿ ಹಾಕ್ತೇನೆ, ಅಪ್ಲೋಡ್ ಮಾಡ್ತೇನೆ. ಬಟ್ ಆರ್ವಿಗಂತೂ ತುಂಬಾನೇ ಚಳಿ ಆಯ್ತು. ಯಾಕಂತ ಹೇಳಿದ್ರೆ ನಾವು ಮಿಡ್ಲಲ್ಲಿ ಮಳೆಯಲ್ಲಿ ಕೂಡ ಸ್ವಲ್ಪ ವಿಡಿಯೋ ಮಾಡಿದ್ವಿ, ಮತ್ತೇನು ಆಪ್ಷನ್ ಇರಲಿಲ್ಲ, ಯಾಕಂದ್ರೆ ಮಳೆ ಬರ್ತಾಯಿತ್ತು. ಬಟ್ ನಮ್ಗೆ ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್, ತುಂಬಾ ದಿವಸ ಆಯ್ತು ಮಳೆಯಲ್ಲಿ ನೆನೆಯದೆ. ಸೊ ಹಾಗಾಗಿ
ಇಲ್ಲಿ ನೋಡಿ ಯಾರಿದ್ದಾರೆ. ಚಳಿ ಆಗ್ತಿದೆ ಪಾಪ ಮಳೆಯಲ್ಲಿ ನೆಂದು ನನ್ನ ಬಟ್ಟೆ ಹಾಕೊಂಡಿದ್ದಾಳೆ. ಅದು ಜಾಕೆಟ್ ಅಂತ ಹೇಳ್ಬೇಕಂತ ನಾನು.
ನಾನಲ್ಲ, ಇದು ಜಾಕೆಟ್.
ಮತ್ತೆ ಜಾಕೆಟ್ ಇದು?
ಹಾ, ಅಲ್ಲ.
ಚಿಕ್ಕಿದು ಡ್ರೆಸ್ ಅಲ್ವಾ? ಓಕೆ, ಜಾಕೆಟ್ ಅದು. ಓಕೆ, ಇವಾಗ ಇವಳನ್ನ ತೊಕ್ಕೊಟ್ಟಲ್ಲಿ ಬಿಡ್ಬೇಕು, ನನ್ನ ತಂಗಿ ಭವಿಷ್ಯಳನ್ನ ಮುಗೇರಲ್ಲಿ ಬಿಡ್ಬೇಕು. ಸೊ ಅಲ್ಲಿಗೆ ಆಮೇಲೆ ನಾನು ಮತ್ತೆ ಆರ್ವಿ ಮನೆಗೆ ಹೋಗ್ಬೇಕು. ಸೊ ಇದಾಗಿತ್ತು ಈ ದಿವಸದ ವಿಡಿಯೋ, ಸ್ವಲ್ಪ ಶಾರ್ಟ್ ವಿಡಿಯೋ ಇದೊಂದು. ಸೊ ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಷ್ಟು ತನಕ tata, take care, bye bye.
ಈ ದಿವಸ ಫಾದರ್ಸ್ ಡೇ ಆಗಿದ್ದ ಕಾರಣ ಆರ್ವಿ ಇಲ್ಲಿ ಆರ್ವಿಯ ಅಪ್ಪನಿಗೆ ಹ್ಯಾಪಿ ಫಾದರ್ಸ್ ಡೇ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದಾಳೆ. ಸೊ ಹಾಗೆ ಅವರಿಗೊಂದು ಗ್ರೀಟಿಂಗ್ ಕಾರ್ಡ್ ಕೂಡ ರೆಡಿ ಮಾಡಿದ್ಲು. ಸೊ ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಹಾಗಾಗಿ ಇದಾಗಿತ್ತು ಇದರಿಂದ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಹಾಗೆ ಈ ವಿಡಿಯೋನ ನೋಡಿ ಅವಳು ಎಷ್ಟು ಕ್ಯೂಟಾಗಿ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳ್ತಾಳೆ ಅಂತ. ಬಾಯ್ ಬಾಯ್.
Dada, happy Father's Day, Dada. ಇದಕ್ಕೆ ದಾದೊಂದು ಸರ್ಪ್ರೈಸ್ ತೂಲೆ. ಯಶೋದ ಸರ್ಪ್ರೈಸ್ ಮಾಡ್ತೀನಿ. ಕಂಚಿದ ತೂಲೆ ಎಡ್ಡೆ ಅಂಡೆ ಅಂಡವು ಗಮ್ ದೆಪ್ಪೆರೆ ಫುಲ್ ಗಮ್ ಪಾಡುಂಡು. ಇದು ಓಪನ್ ಮನ್ಪೆರೆ, ಓಕೆನೇ ಡ್ಯಾಡ? ಇದಕ್ಕೊಂದು gift. Dada, I love you so much, Dada.